Hi, welcome to all my YouTube channel Shreyu's foodie and vlogs. ನಾನು ರಮ್ಯಾ. ಇವತ್ತು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಟಿಫನ್ಗೆ ಅಂತ ಅವಲಕ್ಕಿ ಕೂಡ ಮಾಡಿದ್ದೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ಪಾಪನ್ ಕೂಡ ಅಷ್ಟೇ ಮಲ್ಕೊಂಡಿದ್ದಾನೆ, ಮಲಗಿಸಿದ್ದೀನಿ. ಅವನು ಕೂಡ ಮಲಗಿದ್ದಾನೆ, ಅವನು ಕೂಡ ಮಲಗಿಸಿದ್ದೀನಿ, ಮಲಗಿದ್ದಾನೆ. ಈಗ ಮಧ್ಯಾಹ್ನಕ್ಕೆ ಸಿಂಪಲಾಗಿ ಎಣ್ಗಾಯಿ ಪಲ್ಯ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ, ಇವತ್ತಿನ ದಿವಸ ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ, ಏನಿಲ್ಲ, ಜಸ್ಟ್ ಅಡುಗೆ ಪ್ರಿಪೇರ್ ಮಾಡಬೇಕು ಅಷ್ಟೇ, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಬನ್ನಿ, ನಾನು ಯಾವ ರೀತಿ ಎಣ್ಗಾಯಿ ಪಲ್ಯ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸಿಂಪಲಾಗಿ ಹಾಗೆ ಟೇಸ್ಟಿಯಾಗಿ ಎಣ್ಗಾಯಿ ಪಲ್ಯ ಹೇಗೆ ಮಾಡೋದಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಒಂದು ಚಿಕ್ಕ ಟಿಪ್ಸ್ ಕೂಡ ಹೇಳ್ತಾ ಇದ್ದೀನಿ. ಬದನೆಕಾಯಿ ಕಪ್ಪು ಆಗದೇ ಇರೋ ರೀತಿ ಈ ರೀತಿ ಮಾಡ್ತೀನಿ ನಾನು, ನೀವು ಬೇಕಾದ್ರೆ ಟ್ರೈ ಮಾಡಿ. ನಾನು ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಬದನೆಕಾಯಿ ಹೆಚ್ಚಾದಮೇಲೆ ನೀರಲ್ಲಿ ಹಾಕಿಡೋದ್ರಿಂದ ಕಪ್ಪು ಕೂಡ ಆಗಲ್ಲ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಬೇಕಾದರೆ ನೀವು ಜೋಳದ ಹಿಟ್ಟನ್ನು ಕೂಡ ಹಾಕ್ಕೊಬೋದು, ಅದರಿಂದ ಬದನೆಕಾಯಿ ಕಪ್ಪು ಆಗೋದಿಲ್ಲ. ಹೆಚ್ಚು ಸುಮಾರು ಹೊತ್ತು ಇಟ್ಟರು ಕೂಡ ಯಾವುದೇ ಕಾರಣಕ್ಕೂ ಬದನೆಕಾಯಿ ಕಪ್ಪು ಆಗೋದಿಲ್ಲ. ಬದನೆಕಾಯಿಗೆ ಮಸಾಲೆ ತುಂಬ್ಕೊಬೇಕಲ್ಲ, ಹಾಗಾಗಿ ಈ ರೀತಿ ನಾಲ್ಕು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ನಿಮ್ ನಾನು ಒಂದು ಆರು ಭಾಗ ಅಂತೂ ಮಾಡ್ಕೊಳ್ತೀನಿ. ಬೇಕಾದ್ರೆ ನೀವು ಜಾಸ್ತಿ ಭಾಗವಾಗಿ ಕಟ್ ಮಾಡಿಕೊಂಡು ಮಸಾಲೆ ತುಂಬ್ಕೊಬೋದು. ಬದನೆಕಾಯಿ ಎಲ್ಲ ತೊಳೆದಾದ ನಂತರ ನಾನು ಈ ಥರ ಆರು ಭಾಗವಾಗಿ ಹೆಚ್ಚಿಟ್ಕೊಳ್ತಿದ್ದೀನಿ. ಒಳಗಡೆ ಹುಳ ಎಲ್ಲ ಇದೆಯಾ ಅಂತ ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ತೀನಿ. ಅಂದರೆ ಹೆಚ್ಚಿಟ್ಕೊಂಡಿರ್ತೀನಲ್ಲ, ಅದನ್ನ ಬಿಟ್ಟು ಓಪನ್ ಮಾಡಿ ತೋರಿಸ್ತೀನಿ. ಹಾಗೆ ನೀರು ಹಾಕಿಟ್ಕೊಂಡಿದ್ನಲ್ವ, ಅದಕ್ಕೂ ಕೂಡ ಇದನ್ನು ಹಾಕ್ಕೊಂಡು ಪಾಪು ಎದ್ದೇಳೋದ್ರೊಳಗಡೆ ಕೂಡ ನಾನು ಅಡಿ ಅಡುಗೆ ಎಲ್ಲ ಮಾಡಿ ಮುಗಿಸ್ಬೇಕು. ಇಲ್ಲಿರೋ ಅವ್ನು ಎದ್ಮೇಲೆ ನಿಜವಾಗ್ಲೂ ಅಡುಗೆನೇ ಮಾಡೋಕ್ಕೆ ಬಿಡೋದಿಲ್ಲ. ತುಂಬ ಹಠ ಮಾಡ್ತಾನೆ ಎತ್ಕೊ ಅಂತೇಳಿ. ಹಾಗಾಗಿ ಬೇಗ ಬೇಗ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಅಡುಗೆ ಮಾಡ್ಕೊಳ್ತಾ ಇದ್ದೆ. ಬೇಗ ಬೇಗ ಹೆಚ್ಚಿ ಎತ್ತಿಟ್ಕೊಂಡ್ರೆ ಅವನು ಎದ್ದೇಳೋದ್ರಾಗೆ ಅಡುಗೆ ಕೂಡ ಮುಗಿಸ್ಕೊಬೋದು. ಹಾಗಾಗಿ ಬೇಗ ಬೇಗ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಎಲ್ಲದರಲ್ಲೂ ಕೂಡ ಅಷ್ಟೇ ಒಂದ್ಸರಿ ನೋಡ್ತೀನಿ ಹುಳ ಏನಾದರೂ ಆಗಿದೆಯಾ ಅಂತೇಳಿ. ನೋಡಿ, ನೀರಲ್ಲಿ ಕೂಡ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ಮಸಾಲೆ ಕೂಡ ರೆಡಿ ಮಾಡ್ಕೊಬೇಕಲ್ಲ, ಅಷ್ಟರೊಳಗಡೆ ಅದು ಕಪ್ಪಾಗ್ಬಿಡುತ್ತೆ ಅಂತ ಈ ರೀತಿ ಮಾಡ್ತೀನಿ. ಮಸಾಲೆಗೆ ಅಂತೇಳಿ ನಾನು ನೀವು ಹಸಿ ಕೊಬ್ಬರಿ ಯೂಸ್ ಮಾಡ್ಕೊಬೋದು. ನಾನು ಸದ್ಯಕ್ಕೆ ಒಣ ಕೊಬ್ಬರಿ ಇದೆ, ಅದನ್ನೇ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಒಣ ಕೊಬ್ಬರಿ, ಒಂದು ಟೊಮೊಟೊ, ಒಂದು ಎರಡು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ದೀನಿ. ನೀವು ಕುರ್ಷಣಿ ಕಾಳು ಸಿಗುತ್ತಲ್ವ, ಕುರ್ಷಣಿ ಮತ್ತು ಹುರ್ಗಡ್ಲೆನ ಹುರಿದು ಪುಡಿ ಮಾಡಿ ಹಾಕ್ಕೊಬೋದು. ಪಲ್ಯಕ್ಕೆ ಇನ್ನೂ ರುಚಿಯಾಗಿ ಕೂಡ ಇರುತ್ತೆ. ನಾನಂದರೆ ಸದ್ಯಕ್ಕೆ ಕುರ್ಷಣಿ ಇರಲಿಲ್ಲ, ಮನೇಲಿ ಏನು ಐಟಮ್ ಇದೆಯೋ ಅದೇ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಒಂದು ನಾಲ್ಕು ಹೋಳಗಷ್ಟು ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತಿದ್ದೀನಿ, ಒಂದು ನಾಲ್ಕು ಪೀಸಷ್ಟು. ಇದನ್ನು ತರಿ ತರಿ ರುಬ್ಕೊಳೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ತುಂಬ ನೈಸಾಗಿ ರುಬ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಇರೋಲ್ಲ, ತರಿ ತರಿಯಾಗಿ ರುಬ್ಕೊಳೋದ್ರಿಂದ ಚೆನ್ನಾಗಿರುತ್ತೆ. ಹಾಗೆ ನಾನು ಇದಕ್ಕೆ ಶೇಂಗಾ ಬೀಜ ಕೂಡ ಅಷ್ಟೇ ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರುಚಿಯಾಗಿರುತ್ತೆ ಪಲ್ಯ, ಟೇಸ್ಟಿಯಾಗಿ ಕೂಡ ಬರುತ್ತೆ ಅಂತ ನಾನು ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೊಬೋದು. ಹಾಗೆ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿಲ್ಲ, ಹಣ್ಗಾಯಿ ಆಗಿರುವಂಥ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಂಬಿಟ್ಟು ಬಂದಿದ್ದೀನಿ ನೋಡಿ. ಈ ರೀತಿ ಬಂದಿದ್ದರೆ ಸಾಕು. ನಾನು ಇದಕ್ಕೆ ಅಂದರೆ ಬದನೆಕಾಯಿಗೆ ತುಂಬ್ತಾ ಇರೋದಲ್ವ, ಎಣ್ಗಾಯಿ ಮಾಡ್ತಿರೋದ್ರಿಂದ ನಾನು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಗರಂ ಮಸಾಲೆ ಪುಡಿ, ಸ್ವಲ್ಪ ಅರ್ಧ ಚಿಟಿಕೆ ಆಗುವಷ್ಟು ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಬೋದು. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡೆ.
ಅಂದರೆ ಬೇಕಾ ನಿಮ್ಗೆ ಉಪ್ಪು ಸಾಲದಾದರೆ ನೆಕ್ಸ್ಟ್ ಕೂಡ ಹಾಕ್ಕೊಬೋದು. ಸದ್ಯಕ್ಕೆ ಬದನೆಕಾಯಿ ತುಂಬೋದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಪ್ಯಾನ್ ಇಟ್ಟು ಪ್ಯಾನ್ ಕಾದಾದ ನಂತರ ಸ್ವಲ್ಪ ಎಣ್ಗಾಯಿ ಪಲ್ಯ ಮಾಡ್ತಿರೋದ್ರಿಂದ ಸ್ವಲ್ಪ ಎಣ್ಣೆನ ಜಾಸ್ತಿಯಾಗಿ ಯೂಸ್ ಮಾಡ್ತಾಯಿದ್ದೀನಿ. ಟೇಸ್ಟಿಯಾಗಿ ಕೂಡ ಇರುತ್ತೆ. ಆದರೆ ಎಣ್ಗಾಯಿ ಮಾಡಿ ಎಣ್ಣೆ ಜಾಸ್ತಿ ಇರಬೇಕು. ಹಾಗಾಗಿ ನಾನು ಒಂದು ಆರರಿಂದ ಏಳು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಒಗ್ಗರಣೆಗೆ ಅಂತ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು. ಇದು ಮಿಕ್ಸ್ ಮಾಡ್ಕೊಂಡು ಆದ ನಂತರ ಬದನೆಕಾಯಿನ ಮಸಾಲೆ ಎಲ್ಲ ತುಂಬಿ ಎತ್ತಿಟ್ಕೊಂಡಿದ್ದೀನಿ ನಾನು ಆಗಲೇ, ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೀವೇ ನೋಡಿ, ನಾನು ಮಸಾಲೆ ಅಷ್ಟು ತುಂಬಿ ಎತ್ತಿಟ್ಕೊಂಡಿದ್ದೀನಿ. ಚೆನ್ನಾಗಿ ಫಿಲ್ ಮಾಡೋದ್ರಿಂದ ಬಾಯಿ ಕೂಡ ಚೆನ್ನಾಗಿ ಸಿಗುತ್ತೆ ಮಸಾಲೆ ಅಂತೇಳಿ. ತದನಂತರ ಎಣ್ಣೆ ಕಾದಾಗ ಒಗ್ಗರಣೆ ಎಲ್ಲ ಹಾಕಾದ ನಂತರ ಒಂದೊಂದಾಗಿ ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ತಿರುಗಿಸಿ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಅದನ್ನು ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಂಡು ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಎಣ್ಣೆನ ಚೆನ್ನಾಗಿ ಕನ್ನಬೇಕು. ಆ ತದನಂತರ ಸ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಸೈಡಿಗೆ ಚಪಾತಿಗೆ ಅಂತ ಕೂಡ ಹಿಟ್ಟನ್ನೆಲ್ಲ ನಾದಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಅದು ಸ್ವಲ್ಪ ಬೆಂದಿದೆ ನೋಡಿ ಮುಳ್ಗಾಯಿ. ಅದಂತರ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಕೂಡ ಹಾಕ್ಕೊಂಡು ಇದನ್ನು ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಬೋದು. ನಾನು ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ನೀವು ಅನ್ನಕ್ಕೂ ಕೂಡ ಮಸಾಲೆನ ಊಟ ಮಾಡ್ಕೊಬೋದು. ಅಂದರೆ ಜಾಸ್ತಿ ನೀರು ಹಾಕೋದ್ರಿಂದ ಸ್ವಲ್ಪ ತೆಳು ಕೂಡ ಆಗಿರುತ್ತೆ, ಅನ್ನ ಕೂಡ ಊಟ ಮಾಡ್ಕೊಬೋದು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಕುದ್ದು ಕುದ್ದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣ ನೀರು ಹಾಕೋದ್ರಿಂದನೂ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ವ, ಉಪ್ಪೇನ ಸಾಲ್ಟೇಜ್ ಆದರೆ ಬೇರೆ ಈ ಕಡೆ ಎಕ್ಸ್ಟ್ರಾ ಹಾಕ್ಕೊಬೋದು. ಏಕೆಂದರೆ ಮಸಾಲೆಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ಅನ್ನಿಸ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೂಡ. ನೋಡಿ, ಎಣ್ಗಾಯಿ ಪಲ್ಯ ಎಷ್ಟು ಸುಲಭವಾಗಿ ಎಷ್ಟು ಈಸಿಯಾಗಿ ಕೂಡ ರೆಡಿ ಆಯಿತು. ನಾನು ಕೂಡ ಒಂದು ಕಡೆ ಚಪಾತಿ ಕೂಡ ರೆಡಿ ಮಾಡ್ಕೊಡ್ತಿದ್ದೀನಿ. ಪಾಪು ಎದ್ಮೇಲೆ ಮಾಡೋದಕ್ಕೆ ಬಿಡಲ್ಲ, ಹಾಗಾಗಿ ಬೇಗ ಮಾಡ್ಕೊಳೋದ್ರಿಂದ ಹೇಳಿದ್ರೆ ಅವನೇನು ಮಾಡ್ತಾನೆ, ನಾನು ಲಟ್ಟಿಸ್ತೀನಿ ಕೊಡು ಅಂತ ಹಠ ಮಾಡ್ತಾನೆ. ಹಾಗಾಗಿ ನಾನು ಸುಮಾರು ಸರಿ ತೋರಿಸಿದ್ದೀನಿ ಕೆಲವು ಸರಿ ವೀಡಿಯೋದಲ್ಲಿ ಹೇಗೆ ಮಾಡ್ತಾನೆ ಅಂತ. ಹಾಗೇಳಿ ಅದಕ್ಕೋಸ್ಕರನೇ ಎದ್ದೇಳೋಕ್ಕಿಂತ ಮುಂಚೆನೇ ಬೇಗ ಮಾಡ್ಕೊಂಬಿಡೋಣ ಅಂತ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಮಾಡ್ತಾಯಿದ್ದೀನಿ. ಅಂದರೆ ಮುಂಚೆ ಥರ ಜಾಸ್ತಿ ಹೊತ್ತು ಮಲಗೋದು ಇಲ್ಲ, ಈಗ ಒಂದು ಹಾಫ್ ಆನ್ ಅವರ್ ಮಲಗೋದೇ ಹೆಚ್ಚು. ಹಾಗಾಗಿ ಅವನು ಎದ್ದೇಳೋದ್ರಾಗೆ ಪಲ್ಯ ಏನೋ ಬೇಗ ಬೇಗ ಆಯಿತು, ಚಪಾತಿ ಸ್ವಲ್ಪ ಡಿ ಚಪಾತಿ ಸ್ವಲ್ಪ ನಿಧಾನ ಉದ್ಕೊಳ್ಳೋದು. ಹಾಗಾಗಿ ಅವನ್ನ ಮತ್ತೆ ಎದ್ಬಿಟ್ರೆ ಅಂತೇಳಿ. ಅಂದರೆ ಎಣ್ಗಾಯಿ ಇನ್ನು ರೊಟ್ಟಿಗೆ ಮಾತ್ರ ತುಂಬ ರುಚಿಯಾಗಿರೋದು. ರೊಟ್ಟಿ ಇದ್ರ ಜೊತೆ ರೊಟ್ಟಿ ಕಾಂಬಿನೇಷನ್ ಮಾತ್ರ ಮಸ್ತಾಗಿರುತ್ತೆ. ನಾನು ರೊಟ್ಟಿ ಎಲ್ಲ ಮಾಡೋಷ್ಟು ಟೈಮ್ ಇರಲಿಲ್ಲ, ಹಸ್ಬೆಂಡ್ ಬೇರೆ ಊಟಕ್ಕೆ ಲೇಟ್ ಆಯಿತು ಅಂದರು, ಹಾಗಾಗಿ ಬೇಗ ಮಾಡ್ಕೊಳ್ತಾ ಇದ್ದೆ. ಚಪಾತಿನೇ ಮಾಡಿದರೆ ಬೇಗ ಆಗುತ್ತೆ. ಅದರಲ್ಲೂ ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿನ್ನೋದು ಚಪಾತಿನ. ರೊಟ್ಟಿ ಮಾಡಿದರೆ ಅಷ್ಟೊಂದು ಯಾರೂ ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ಚಪಾತಿ ಆದರೆ ಸ್ವಲ್ಪ ಬೇಗನೂ ಆಗುತ್ತೆ, ಬೇಗನೂ ಮಾಡ್ಕೊಬೋದು ಅಂತೇಳಿ ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೆ. ಅಂದರೆ ನಾನು ಎಲ್ಲನೂ ಲಟ್ಟಿಸ್ಕೊಂಡು ಎತ್ತಿಟ್ಕೊಳ್ತೀನಿ, ಯಾಕೆಂದರೆ ಪಾಪು ಏನಾದರೂ ಸಡನ್ನಾಗಿ ಎದ್ದರೆ ಅವ್ನು ಎತ್ಕೊಂಡೇ ಕೂಡ ಬೇಯಿಸ್ಕೊಬೋದು ಅಂತೇಳಿ. ಹಾಗಾಗಿ ಅಷ್ಟನ್ನು ಫಸ್ಟಿಗೆ ಲಟ್ಟಿಸ್ಕೊಂಡು ತದನಂತರ ನಾನು ಅದನ್ನು ಬೇಯಿಸ್ಕೊಳ್ತೀನಿ. ಕೆಲವು ಸರಿ ಕೆಲವು ಸರಿ ಲಟ್ಟಿಸ್ಕೊಳ್ತಾನೆ ಬೇಯಿಸ್ಕೊಂಬಿಡ್ತೀನಿ ಚಪಾತಿನ ಕೂಡ. ಆದರೆ ಈಗ ಪಾಪು ಮಲಗಿದ್ದಾನಲ್ವ, ಅವ್ನು ಎದ್ದೇಳೋಷ್ಟ್ರೊಳಗಡೆ ಲಟ್ಟಿಸಿ ಎತ್ತಿಟ್ಕೊಂಡಿದ್ರೆ ಅವ್ನು ಎತ್ಕೊಂಡು ಕೂಡ ಬೇಯಿಸ್ಕೊಬೋದು. ಆಗ ನನಗೂ ಈಸಿ ಆಗುತ್ತೆ, ನನಗೂ ಕೆಲಸ ಕೂಡ ಆಗುತ್ತೆ ಅಂತೇಳಿ. ಹಾಗೆ ಎಲ್ಲ ಉಳ್ಳೆ ಕೂಡ ಮಾಡಿ ಇಟ್ಕೊಳ್ತೀನಿ, ಬೇಗ ಬೇಗ ಆಗುತ್ತೆ. ಎಷ್ಟು ಚಪಾತಿ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅಂತಲೂ ಗೊತ್ತಾಗುತ್ತೆ ಅಂತ ಉಳ್ಳೆ ಕೂಡ ಮಾಡಿಟ್ಕೊಳ್ತಾ ಇದ್ದೆ. ಹಾಗೆ ಅಲ್ವಾ, ಕೆಲವು ಸರಿ ಮಕ್ಕಳಿರೋ ಮನೇಲಿ ಎಷ್ಟು ಸಾಧ್ಯ ಅಷ್ಟು ಬೇಗ ಕೆಲಸ ಮಾಡ್ಕೊಬೇಕು. ಇಲ್ಲಾಂದರೆ ಕೆಲವು ಸರಿ ಹಠ ಮಾಡ್ತಾರೆ, ಕೆಲವು ಸರಿ ನನಗೂ ಕೊಡು ನಾನು ಆಟಾಡ್ತೀನಿ ಅಂತ ಹಠ ಮಾಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಮಾಡ್ಕೊಳ್ತೀನಿ. ಅಂದರೆ ಅವ್ನು ಮಲಗಿಸಿದ್ರೆ ಒಂಥರ ಈಸಿ ಆಗುತ್ತೆ ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ. ಅವನಿದ್ರೆ ಅವ್ನ ಆಟಾಡ್ಸ್ಕೊಂಡು ಕೆಲಸ ಮಾಡ್ಕೊಂಡು ನನಗೂ ಸ್ವಲ್ಪ ಕಷ್ಟ ಆಗುತ್ತೆ. ಬೇಗ ಬೇಗ ಮಧ್ಯಾಹ್ನ ಅಡುಗೆ ಮುಗಿಸ್ಕೊಂಡ್ರೆ ಸ್ವಲ್ಪ ಬಟ್ಟೆ ಕೂಡ ವಾಶ್ ಮಾಡೋದಿದೆ, ಹಾಗಾಗಿ ಬಟ್ಟೆ ಕೂಡ ವಾಶ್ ಮಾಡಬೇಕಲ್ಲ. ಇಷ್ಟು ಬೇಗ ಅಡುಗೆ ಮಾಡಿ ಮುಗಿಸ್ಕೊಂಡ್ರೆ ಅವನ್ನ ಕೂಡ ಮಲಗಿಸಿದ್ನಲ್ವ, ಅವ್ನು ಮಲಗಿದ್ರಷ್ಟಿಗೆ ಮುಕ್ಕಾಲು ಪರ್ಸೆಂಟ್ ಕೆಲಸ ಕೂಡ ಮುಗಿಯುತ್ತೆ. ಏಕೆಂದರೆ ಅವ್ನು ಎದ್ಮೇಲೆ ಯಾವುದೇ ರೀತಿ ಕೆಲಸ ಮಾಡ್ಕೊಳಕ್ಕಾಗೋದಿಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ಹಾಗೆ ಹಬ್ಬಕ್ಕೆ ಬೇರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಹಾಗಾಗಿ ಅವನು ಎದ್ದ ಮೇಲೂ ಕೂಡ ಮಾಡ್ಕೊಬೋದು. ಏಕೆಂದರೆ ಅವನು ಆಟಾಡ್ತಾ ಇರ್ತಾನೆ, ಆವಾಗ ಚಿಕ್ಕ ಪುಟ್ಟ ಕೆಲಸ ಕೂಡ ನಾನು ಮಾಡ್ಕೊಬೋದು. ಸುಮ್ಮನೆ ಆಟಾಡ್ತಾ ಇದ್ದರೆ ಅವ್ನ ಪಾಡಿಗೆ ಅವ್ನು ಆಟಾಡ್ತಾನೆ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಬೋದು. ಏನಾದರೂ ಕೈಯೆಲ್ಲ ಆಡೋಕೆ ಕೊಟ್ಟರೆ ಊಟ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಎಣ್ಗಾಯಿ ಪಲ್ಯ. ಚಪಾತಿ ಕೂಡ ಅಷ್ಟೇ ಎಲ್ಲ ಬೇಯಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಷ್ಟೊಳಗೆ ಅವನು ಕೂಡ ಎದ್ಬಿಟ್ಟ. ಅವನಿಗೂ ಅಷ್ಟೇ ಚಪಾತಿನೇ ತಿನ್ನಿಸ್ತೀನಿ, ಅವನಿಗೆ ಅಂತ ಸಪ್ರೇಟಾಗಿ ಏನೂ ಮಾಡಿಲ್ಲ. ಅವನಿಗೂ ಚಪಾತಿ ಎಣ್ಗಾಯಿ ಪಲ್ಯದ ರಸ ಹಚ್ಚಿ ತಿನ್ನಿಸ್ತೀನಿ. ಊಟ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಮನೆಯೆಲ್ಲ ಧೂಳ ಕೊಡೋಣ ಅಂತೇಳಿ ಎಲ್ಲ ಧೂಳ ಕೊಡೋತಿದ್ದೆ. ಹಸ್ಬೆಂಡ್ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು. ನಾನು ಹಾಲೊಂದು ಧೂಳ ಕೊಡೋಕ್ಕಾಗಲಿಲ್ಲ, ಪಾಪ ಅವ್ರು ಡ್ಯೂಟಿಗೆ ಹೋಗೋದಿತ್ತು ಅಂತೇಳಿ ಸ್ಯಾಟರ್ಡೇ ಹೋಗ್ಬಿಟ್ಟಿದ್ರು. ನಾನು ಸಂಡೇ ಹೇಗೂ ಫ್ರೀ ಇರ್ತನಲ್ವ ಅಂತೇಳಿ ಆ ಚೇರ್ ಹಾಕ್ಕೊಂಡ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಧೂಳ ಕೊಡೋಕೊಳ್ತಿದ್ದೆ. ಪಾಪುನ ಆಟಾಡೋಕೆ ಬಿಟ್ಟು ನಾನು ಹೇಳಿದ್ನಲ್ವ, ಅವ್ನು ಮಲಗಿದ್ರೆ ಊಟ ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿದರೆ ಸುಮ್ಮನೆ ಆಟಾಡ್ತಾನೆ, ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ. ಹಾಗಾಗಿ ಬೇಗ ಬೇಗ ಸ್ವಲ್ಪ ಧೂಳ ಕೊಡ್ಕೊಂಡು ಕಸ ಹೊಡ್ಕೊಂಡ್ರೆ ನೈಟ್ಗೆಲ್ಲ ಅಡುಗೆ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ. ಮತ್ತು ನಾಳೆ ಅಂದರೆ ಸಾಧ್ಯನೇ ಇಲ್ಲ, ಹಬ್ಬ ಕೂಡ ಹತ್ತಿರ ಬಂತು ಶ್ರಾವಣ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ. ನಮ್ಮನೆಗೇನು ವರಲಕ್ಷ್ಮಿ ಹಬ್ಬ ಮಾಡೋದಿಲ್ಲ, ಆದರೂ ಮನೆಗೆ ಕೂಡ ಕ್ಲೀನ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಎಲ್ಲ ಕ್ಲೀನ್ ಆಗಿದೆ ಕಿಚನ್ ಎಲ್ಲ. ಈಗ ಸದ್ಯಕ್ಕೆ ಹಾಲನ್ನು ಕ್ಲೀನ್ ಮಾಡಿಕೊಂಡೆ. ಹಾಗೆ ನೈಟ್ ಹಸ್ಬೆಂಡ್ ಕೂಡ ಬಂದರು. ನೈಟ್ ಕಂಟಿನ್ಯೂ ವ್ಲಾಗ್ ಇದಾಗಿರುತ್ತೆ. ಹಸ್ಬೆಂಡ್ ಬಂದಾದ ನಂತರ ಅವನ ಜೊತೆ ಸ್ವಲ್ಪ ಆಟ ಆಡಬೇಕು, ಅವ್ರಿಗೂ ಒಂಥರ ಸಮಾಧಾನ. ಹಾಗಾಗಿ ಬಂದ ತಕ್ಷಣವೇ ಅವನ ಜೊತೆಗೆ ಆಟ ಆಡ್ತಾಯಿದ್ರು.
ಮೂಲೆ ಕುತ್ಕೊಂಡ್ಬಿಟ್ಟಿದ. ಪಪ್ಪಗೆ ಹಾಕು, ಪಪ್ಪಾಗೆ ಶ್ರೇಯೋ, ಪಪ್ಪಗೆ ಹಾಕು. Catch catch catch, ಹಾಂ, ಕ್ಯಾಚ್ ಕ್ಯಾಚ್ ಕ್ಯಾಚ್.
Catch,
ಆ ಕಡೆ ಹೋಗು, ಅಲ್ಲೇ ಹೋಗು, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ, ಹಿಂದಕ್ಕೆ ಹೋಗು.
ಖುಷಿ ಖುಷಿ ನೋಡಬೇಕು
ಸಾಕು ಸಾಕು ಸಾಕು, ಈ ಕಡೆ ತಗೋ. ಕ್ಯಾಚ್
ನೋಡಿ. ಅವ್ರ ಅಪ್ಪ ಹೇಳ್ದಂಗೆ ಎಲ್ಲಿ ಹೇಳ್ತಾನೆ ಅಲ್ಲಿ ಹೋಗ್ತಾನೆ.
ಕ್ಯಾಚ್ ಕ್ಯಾಚ್.
ಖುಷಿ ಅಂದರೆ ಪಪ್ಪ ಡ್ಯೂಟಿಯಿಂದ ಬರೋದೇ ತಡ, ಓಡ್ಬಿಡ್ತಾನೆ ಪಪ್ಪ ಹತ್ರ.
ಅಬ್ಬಾ.
ಆಡು. ಹಿಂದಕ್ಕೆ ಹೋಗು. ಹಾ, ನಿಂತ್ಕೊ, ಸಾಕು ಸಾಕು. ಕ್ಯಾಚ್. ಎಸೆ.
ಸಂಡೇ ಆದರೂ ಅವ್ರಿಗೆ ಡ್ಯೂಟಿ ಇತ್ತು, ಹಾಗಾಗಿ ಹೋಗ್ಬಿಟ್ಟು ಬಂದರು. ಅವ್ನಿಗಂದ್ರೆ ತುಂಬ ಖುಷಿ. ಅವ್ರ ಪಪ್ಪ ಮನೆಗೆ ಬಂದರೆ ಸಾಕು. ಅವ್ರಿಗೂ ಅಷ್ಟೇ, ಅಷ್ಟೊಂದು ಟಯರ್ಡ್ ಆಗಿದ್ರು ಕೂಡ ಪಾಪು ಜೊತೆಗೆ ಆಟ ಆಡ್ತಿರೋದ್ರಿಂದ ಅಷ್ಟೊಂದು ಕಷ್ಟ ಅನಿಸಲ್ಲ. ಪಾಪುನೂ ಅಷ್ಟೇ, ಅವ್ರ ಪಪ್ಪ ಅವ್ರೆಲ್ಲ ತುಂಬ ಖುಷಿ ಖುಷಿಯಾಗಿ ಆಟಾಡ್ತಾನೆ.
ಬೀಳ್ತೀಯ ಪುಟ್ಟ.
ಪಪ್ಪ ಜೊತೆ ಚೆನ್ನಾಗಿ ಆಟಾಡ್ತಿದ್ದೆ. ನಾನು ಕೂಡ ನೈಟಿಗೆ ಅಡುಗೆ ಮಾಡ್ತಾಯಿದ್ದೆ. ನನ್ನ ಮೈದುನ ಕೂಡ ಊರಿಗೆ ಹೊರಟಿದ್ರು. ಹಾಗಾಗಿ ಸಿಂಪಲ್ಲಾಗಿ ಕಡಲೆಕಾಳು ಹುಸುಳಿ ಮಾಡಿ ಹಾಗೆ ಸ್ವಲ್ಪ ಪಲಾವ್ ಮಾಡಿಬಿಡೋಣ, ಬೇಗ ಆಗುತ್ತೆ. ಅಂದರೆ ಮಧ್ಯಾಹ್ನ ಮಾಡಿದ ಅಡುಗೆ ಖಾಲಿ ಆಗಿಬಿಡ್ತು ಮಧ್ಯಾಹ್ನಕ್ಕೆ, ಹಾಗಾಗಿ ನೈಟ್ಗೆ ಅಂತೇಳಿ ಅಡುಗೆ ಮಾಡ್ಕೊಳ್ತಿದ್ದೆ. ಪಲಾವ್ ಮಾಡಿ ಕಡಲೆಕಾಳು ಉಸುಳಿ ಮಾಡಿದರೆ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೇಲಿ. ಅಂದರೆ ಕಾಳೆಲ್ಲ ನೆನೆಸಿರ್ತೀನಲ್ವ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ ಅಂತ ಮಾಡ್ತಾಯಿದ್ದೆ. ಪಾಪು ಕೂಡ ಅಷ್ಟೇ ಕಡಲೆಕಾಳು ಉಸುಳಿ ತಿನ್ನಿಸ್ಬೋದು, ಹಾಗಾಗಿ ಅವನಿಗೂ ಸ್ವಲ್ಪ ತಿನ್ನಿಸ್ತೀನಿ ಇದನ್ನೇ. ನೈಟ್ಗೆ ಸ್ವಲ್ಪ ಅಂದರೆ ತುಪ್ಪ ಹಾಕಿಬಿಟ್ಟು ಪಲಾವ್ನೇ ತಿನ್ನಿಸ್ತೀನಿ ಅವನಿಗೂ ಕೂಡ. ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಪಲಾವು ಉದುದ್ರಾಗಿ. ಇದನ್ನು ಯಾವ ರೀತಿ ಮಾಡಿದೆ ಅಂತ ಕೂಡ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ತಿಳಿಸ್ತೀನಿ. ಇದಕ್ಕೆ ಅಂತಲೇ ಮೊಸರು ಕೂಡ ತೊಗೊಂಬಂದಿದ್ರು ಹಸ್ಬೆಂಡು ಪಲಾವ್ಗೆ. ಮೊಸರು ಬಜ್ಜಿ ಮಾಡೋಣ ಅಂದ್ಕೊಂಡೆ, ಬೇಡ ಟೈಮ್ ಆಗಿದೆ ಊರಿಗೆ ಹೋಗೋಕ್ಕೆ ಅಂದರು, ಹಾಗಾಗಿ ಮಾಡಲಿಲ್ಲ.
ಅಲ್ಲ ಶ್ರೇಯು, ಯಾರ್ಯಾರಿಗೆ ಉಪ್ಪು ಬೇಕೋ ಅವ್ರಿಗೆಲ್ಲ ಹಾಕ್ತೀಯ ತಾನೆ? ಹಾಂ, ಏನು ಮಾಡ್ತೀಯ ಮತ್ತೆ? ಉಪ್ಪ? ಹಾಂ, ನೀನು ಉಪ್ಪು ಸರ್ವ್ ಮಾಡ್ತೀಯಾ? ಹಾಂ, ಉಪ್ಪು ಯಾರಿಗೆ ಹಾಕ್ತೀಯಾ? ಕೊಟ್ಟು ಹೋಗು ಚಿಕ್ಕಪ್ಪ ಅವ್ರಿಗೆ ಬಾಯ್ ಮಾಡಿ ಚಿಕ್ಕಪ್ಪಂಗೆ.
ನನ್ನ ಮೈದುನ ಊರಿಗೆ ಕೂಡ ಹೊರಟಿದ್ರು. ನಾನು ನಿನ್ನೆ ಬರಬೇಕಾದ್ರೆ ತರಕಾರಿ ತೊಗೊಂಬರ್ಬೇಕಾದ್ರೆ ತರಕಾರಿ ತೊಗೊಂಬಂದಿದ್ದೆ. ಅವನ್ನ ಸುಲಿದಿಟ್ಕೊಳ್ಳೋಣ, ಬೆಳಗ್ಗೆ ಅಂದರೆ ಸುಲಿಯೋಕ್ಕಾಗೋದಿಲ್ಲ, ಈಗಾದರೆ ಹಸ್ಬೆಂಡ್ ಇರ್ತಾರೆ, ಅವ್ನ ಆಟಾಡಿಸ್ತಾ ಇರ್ತಾರೆ, ಹಾಗಾಗಿ ಬೇಗ ಬೇಗ ಸುಲ್ಕೊಬೋದು ಅಂತೇಳಿ ಬೇಗ ಬೇಗ ಸುಲಿದು ಎತ್ತಿಟ್ಕೊಂಡಿದ್ದೆ. ನಾಳೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ರೊಟ್ಟಿ ಮಾಡಿ ಪಲ್ಯ ಮಾಡೋಣ, ಇಷ್ಟಪಟ್ಟು ತಿಂತಾರೆ ಅಂತೇಳಿ ಇದು ಸುಲಿದಿಟ್ಕೊಳ್ತಿದ್ದೆ. ಒಂದು ಕೆ ಜಿ ತೊಗೊಂಬಂದರೆ ಒಂದು ಅರ್ಧ ಒಂದು ಎರಡು ಬಕ್ಸೆ ಅಷ್ಟೇ ಕಾಳಾಗಿದ್ವು. ಬಿಸಿ ಸಂಡೇ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ದಯವಿಟ್ಟು ಯಾವಾಗಲೂ ನನ್ನ ಚಾನಲ್ ನೋಡ್ತೀರಿ, ಯಾವಾಗಲೂ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ thank you for watching.